Air India ವಿಮಾನಗಳಿಗೆ ಗ್ರಹಣ ಕವಿದಿದೆ. ದುರಂತದ ಬೆನ್ನಲ್ಲೇ ಸಾಲು ಸಾಲು ಫ್ಲೈಟ್ ಕ್ಯಾನ್ಸಲ್ ಆಗ್ತಾ ಇದೆ. ನಿನ್ನೆ ಒಂದೇ ದಿನ ಆರು ವಿಮಾನಗಳ ಹಾರಾಟ ರದ್ದಾಗಿದೆ. ಏರ್ ಇಂಡಿಯಾ ವಿಮಾನಗಳಿಗೆ ಗ್ರಹಣ ಕವಿದಂತೆ ಕಾಣಿಸ್ತಾ ಇದೆ. ದುರಂತದ ಬೆನ್ನಲ್ಲೇ ಸಾಲು ಸಾಲು ಫ್ಲೈಟ್ ಅನ್ನ ಕ್ಯಾನ್ಸಲ್ ಮಾಡಲಾಗಿದೆ. ನಿನ್ನೆ ಒಂದೇ ದಿನ ಆರು ವಿಮಾನಗಳ ಹಾರಾಟವನ್ನ ಕ್ಯಾನ್ಸಲ್ ಮಾಡಲಾಗಿದೆ. ಏರ್ ಇಂಡಿಯಾ ವಿಮಾನ ಹಾರಾಟದಲ್ಲಿ ವ್ಯತ್ಯಯವಾಗಿದೆ. ತಾಂತ್ರಿಕ ದೋಷಕ್ಕೆ ವಿಮಾನ ಪ್ರಯಾಣಿಕರು ಕಂಗಾಲಾಗಿದ್ದಾರೆ. ಐದು ವಿಮಾನಗಳಲ್ಲಿ ತಾಂತ್ರಿಕ ದೋಷ ಉಂಟಾಗಿರೋದಕ್ಕೆ ವಿಮಾನ ಹಾರಾಟ ಕ್ಯಾನ್ಸಲ್ ಆಗಿತ್ತು. ಮತ್ತೊಂದು ಕಡೆ ಇಂಡಿಗೋ ವಿಮಾನಕ್ಕೆ ಬಾಂಬ್ ಬೆದರಿಕೆ ಕೂಡ ಕೇಳಿ ಬಂದಿತ್ತು. ಇನ್ನು ನಮ್ಮ ದೇಶದಲ್ಲಿ ಅದರಲ್ಲೂ ವಿಮಾನದ ವಿಚಾರ ಅಂತ ತೆಗೆದುಕೊಂಡಾಗ ಏನಾಗ್ತಾ ಇದೆ? ದುರಂತ ನಡೀತು, ಹೆಲಿಕಾಪ್ಟರ್ ದುರಂತ, ವಿಮಾನ ದುರಂತ ಸಾಲು ಸಾಲಾಗಿ, ಅದು ಕೂಡ ಒಂದೇ ವಾರದಲ್ಲಿ ಏಳು ದಿನವೂ ಕೂಡ ಆಗಿರಲಿಲ್ಲ. ಇನ್ನು ಸಾಲು ಸಾಲು ಫ್ಲೈಟ್ಗಳು ಕ್ಯಾನ್ಸಲ್ ಆಗ್ತಾ ಇದೆ. ಇದರಿಂದ ವಿಮಾನದ ಬಿಸ್ನೆಸ್ಗಳಿಗೂ ಕೂಡ ಎಷ್ಟು ಪೆಟ್ಟು ಬೀಳತ್ತೆ. ನಿನ್ನೆ ಒಂದೇ ದಿನ ಆರು ವಿಮಾನದ ಹಾರಾಟ ಬಂದಾಗಿದೆ, ಸ್ಥಗಿತವಾಗಿದೆ ಅಂತ ಹೇಳಿದ್ರೆ ಪ್ರಯಾಣಿಕರ ಸ್ಥಿತಿ, ಮೊದಲೇ ಬುಕ್ಕಿಂಗ್ ಮಾಡಿಕೊಂಡಂತಹ ಟಿಕೆಟ್ಗಳ ಸ್ಥಿತಿ, ಅದರ ಜೊತೆಗೆ ಮೆಡಿಕಲ್ ಎಮರ್ಜೆನ್ಸೀಸ್ ಇರತ್ತೆ, ಬಿಸ್ನೆಸ್ ಇರತ್ತೆ, ಎಲ್ಲವೂ ಕೂಡ ಕ್ಯಾನ್ಸಲ್ ಆಗೋದ್ರಿಂದ ಪರಿಸ್ಥಿತಿ ಬಿಗಡಾಯಿಸುತ್ತೆ. ಇದ್ರ ಜೊತೆಗೆ ಬಾಂಬ್ ಬೆದರಿಕೆ ಕೂಡ ಕೇಳಿ ಬಂದಿತ್ತು, ತಾಂತ್ರಿಕ ದೋಷ ಕೂಡ ಕೇಳಿ ಬಂದಿತ್ತು. ಹಾಗಾಗಿ ಏನಾಗ್ತಾ ಇದೆ, ಏನಾದರೂ ಟಾರ್ಗೆಟ್ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಏರ್ ಇಂಡಿಯಾದ ವಿಮಾನದಲ್ಲಿ ಬಾಂಬ್ ಬೆದರಿಕೆ ಹಾಗೆ ಕೆಲವೊಂದಷ್ಟು ತಾಂತ್ರಿಕ ದೋಷದಿಂದ ವಿಮಾನವನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಯಾವೆಲ್ಲ ಫ್ಲೈಟ್ಗಳು ಕ್ಯಾನ್ಸಲ್ ಆಗ್ತಾ ಇದೆ? ಏರ್ ಇಂಡಿಯಾದ ಯಾವೆಲ್ಲ ಫ್ಲೈಟ್ ಕ್ಯಾನ್ಸಲ್ ಆಗ್ತಾ ಇದೆ? London Gatwick to Amritsar flight ರದ್ದಾಗಿದೆ. ಸ್ಯಾನ್ ಫ್ರಾನ್ಸಿಸ್ಕೋ ಟು ಮುಂಬೈ ವಿಮಾನ ಡೈವರ್ಟ್ ಆಗಿದೆ. ಮುಂಬೈನಲ್ಲಿ ಇಳಿಬೇಕಾಗಿದ್ದ ಫ್ಲೈಟ್ ಕೋಲ್ಕತ್ತಾದಲ್ಲಿ ಲ್ಯಾಂಡ್ ಆಗಿದೆ. ದೆಹಲಿ ಟು ರಾಂಚಿ ವಿಮಾನದಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದೆ. ಮಾರ್ಗ ಮಧ್ಯೆಯಿಂದ ಪುನಃ ದೆಹಲಿಗೆ ವಾಪಸ್ಸಾಗಿದೆ. ಇನ್ನು ಏರ್ ಇಂಡಿಯಾದ ಯಾವೆಲ್ಲ ಫ್ಲೈಟ್ಗಳು ಕ್ಯಾನ್ಸಲ್ ಆಗಿದೆ, ಯಾವ್ಯಾವ ಕಾರಣಕ್ಕೆ ಅಂತ ನೋಡೋದಾದ್ರೆ ತಾಂತ್ರಿಕ ದೋಷ, ಟೆಕ್ನಿಕಲ್ ಇಶ್ಯೂಸ್ ಇಂದ ಕೆಲವೊಂದಷ್ಟು ವಿಮಾನಗಳು ರದ್ದಾಗಿದ್ರೆ ಮತ್ತಷ್ಟು ವಿಮಾನಗಳಲ್ಲಿ ಬಾಂಬ್ ಬೆದರಿಕೆ, ಅದರಲ್ಲೂ ಮುಖ್ಯವಾಗಿ ಏರ್ ಇಂಡಿಯಾದಲ್ಲಿ ನಿನ್ನೆ ಬಾಂಬ್ ಅನ್ನ ಹಾಕಿದೀವಿ ಅನ್ನುವಂಥ ಸಂದೇಶ ಬಂದಿತ್ತು. ಹಾಗಾಗಿ ಫ್ಲೈಟ್ ಕ್ಯಾನ್ಸಲ್ ಆಗಿತ್ತು. ಹಾಗಾಗಿ ಎಲ್ಲೆಲ್ಲಿ ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಅನ್ನೋದನ್ನ ಇನ್ ಡೀಟೇಲ್ ಆಗಿ ನೋಡೋದಾದ್ರೆ London Gatwick to Amritsar flight ರದ್ದಾಗಿದೆ. ಸ್ಯಾನ್ ಫ್ರಾನ್ಸಿಸ್ಕೋ ಟು ಮುಂಬೈ ವಿಮಾನ ಕೂಡ ಡೈವರ್ಟ್ ಆಗಿದೆ. ಅಂದ್ರೆ ಆ ಮಾರ್ಗವನ್ನ ಚೇಂಜ್ ಮಾಡ್ಕೊಂಡಿದ್ದಾರೆ. ಮುಂಬೈನಲ್ಲಿ ಇಳಿಬೇಕಾಗಿತ್ತು, ಲ್ಯಾಂಡ್ ಆಗಬೇಕಾಗಿತ್ತು. ಆ ಫ್ಲೈಟ್ ಕೋಲ್ಕತ್ತಾದಲ್ಲಿ ಲ್ಯಾಂಡ್ ಆಗಿದೆ. ಯಾವ ಕಾರಣಕ್ಕೆ? ಬಾಂಬ್ ಬೆದರಿಕೆ ಇತ್ತಾ ಅಥವಾ ಬೇರೆ ಏನಾದರೂ ತೊಂದರೆ ಇತ್ತಾ? ಎಲ್ಲವೂ ಕೂಡ ಅವಲೋಕನ ಮಾಡಬೇಕಾಗುತ್ತೆ. ಮತ್ತೊಂದು ಕಡೆ ದೆಹಲಿ ಟು ರಾಂಚಿ ಈ ವಿಮಾನ ಕೂಡ ತಾಂತ್ರಿಕ ದೋಷವನ್ನ ಅನುಭವಿಸ್ತಾ ಇದೆ. ಇನ್ನು ಮಾರ್ಗ ಮಧ್ಯೆಯಿಂದ ಪುನಃ ದೆಹಲಿಗೆ ವಾಪಸ್ ಆಗಿದೆ. ದೆಹಲಿಯಿಂದ ರಾಂಚಿಗೆ ಬರಬೇಕಾಗಿರುವಂತಹ ವಿಮಾನ ಮತ್ತೆ ದೆಹಲಿ ಕಡೆಗೆ ವಾಪಸ್ ಆಗಿದೆ. ಕೆಲವೊಂದಷ್ಟು ಅನುಮಾನಗಳಿಗೂ ಕೂಡ ಆಸ್ಪದ ಮಾಡಿಕೊಡ್ತಾ ಇದೆ, ಯಾವ ಕಾರಣಕ್ಕೆ ವಿಮಾನದಲ್ಲಿ ಇಷ್ಟೊಂದು ದೋಷಪೂರಿತ ಅಥವಾ ಲೋಪಗಳು ಕಾಣಿಸ್ಕೊಳ್ತಾ ಇದೆ ಅಂತ. ಸಾಲು ಸಾಲು ವಿಮಾನಗಳಲ್ಲಿ ತಾಂತ್ರಿಕ ದೋಷ ಕಾಣಿಸ್ಕೊಳ್ತಾ ಇದೆ. ಏರ್ ಇಂಡಿಯಾಗೆ ಈಗಾಗಲೇ ಡಿಜಿಸಿಎ ನೋಟಿಸ್ ಕೊಟ್ಟಿದ್ದಾರೆ. ಸಾಲು ಸಾಲು ವಿಮಾನಗಳಲ್ಲಿ ತಾಂತ್ರಿಕ ದೋಷ ಕಾಣಿಸ್ಕೊಳ್ತಾ ಇದೆ. ಏರ್ ಇಂಡಿಯಾಗೆ ನೋಟಿಸ್ ಅನ್ನ ಈಗಾಗಲೇ ಡಿಜಿಸಿಎ ಕೊಟ್ಟಿದ್ದಾರೆ. ಇಂಜಿನಿಯರಿಂಗ್ ಮುಖ್ಯಸ್ಥರಿಗೆ ಡಿಜಿಸಿಎ ಸಮನ್ಸ್ ನೀಡಿದ್ದಾರೆ. ವಿಮಾನಗಳ ಹಾರಾಟದ ಕ್ಯಾನ್ಸಲ್ ಬಗ್ಗೆ ವಿಚಾರಣೆ ನಡೀತಾ ಇದೆ. ಸಾಲು ಸಾಲು ವಿಮಾನಗಳಲ್ಲಿ ತಾಂತ್ರಿಕ ದೋಷ ಕಾಣಿಸ್ಕೊಳ್ತಾ ಇದೆ. ಯಾವ ಕಾರಣಕ್ಕೆ ಇಷ್ಟು ವರ್ಷವೂ ಕೂಡ ಇಲ್ಲದೆ ಇರುವಂತಹ ಪ್ರಾಬ್ಲಮ್ಸ್ ಏಕಾಏಕಿ ಈ ಒಂದು ವಾರದಲ್ಲಿ, ಅದರಲ್ಲೂ ಈ ಏಳು ದಿನಗಳಲ್ಲಿ ಎಷ್ಟೆಲ್ಲ ಅವಾಂತರಗಳು ಸೃಷ್ಟಿಯಾಯಿತು, ಅಧ್ವಾನಗಳಾಯಿತು, ಎಲ್ಲವನ್ನ ಕೂಡ ನಮ್ಮ ವಾಹಿನಿಯ ಮೂಲಕ ಬಿತ್ತರಿಸ್ತಾ ಇದ್ದೀವಿ. ಇದರ ಮಧ್ಯದಲ್ಲಿ ಏರ್ ಇಂಡಿಯಾಗೆ ನೋಟಿಸ್ ಅನ್ನ ಡಿಜಿಸಿಎ ಅಂದ್ರೆ Directorate General of Civil Aviation ಅವರು ಕೊಟ್ಟಿದ್ದಾರೆ. ಅದರಲ್ಲೂ ಇಂಜಿನಿಯರ್ ಮುಖ್ಯಸ್ಥರಿಗೆ ಡಿಜಿ ಸಮನ್ಸ್ ಅನ್ನ ಕೊಟ್ಟಿರೋದು. ವಿಮಾನಗಳ ಹಾರಾಟದ ಕ್ಯಾನ್ಸಲ್ ಬಗ್ಗೆ ವಿಚಾರಣೆ ಕೂಡ ನಡೀತಾ ಇದೆ. ಕಳೆದ ವಾರ ಅಹಮದಾಬಾದ್ನಲ್ಲಿ ನಡೆದ ವಿಮಾನ ದುರಂತ ಘನಘೋರ, ಯಾರು ಕೂಡ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಜನಮಾನಸದಲ್ಲಿ ಮರೆಯೋದಕ್ಕಾಗದೇ ಇರುವಂತ ಕಹಿ ಘಟನೆ ಅದು. ಈ ದುರಂತ ಏರ್ ಇಂಡಿಯಾಗಳನ್ನ ಏರೋದಕ್ಕೆ ಪ್ರಯಾಣಿಕರು ಒಂದ್ಸರಿ ಯೋಚನೆ ಮಾಡಬೇಕು, ಟಿಕೆಟ್ ಬುಕ್ ಮಾಡೋದಾ ಅಥವಾ ಎಷ್ಟರ ಮಟ್ಟಿಗೆ ಸೇಫ್, ಎಲ್ಲವೂ ಕೂಡ ಪ್ರಶ್ನೆ. ಈ ಬೆನ್ನಲ್ಲೇ ಏರ್ ಇಂಡಿಯಾ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯ ಆಗ್ತಾ ಇದ್ದು ಪ್ರಯಾಣಿಕರು ಕಂಗಾಲಾಗ್ತಾ ಇದ್ದಾರೆ. ಇದರ ಜೊತೆಗೆ ಮತ್ತೊಂದು ವಿಮಾನ ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋದಿಂದ ಮುಂಬೈನಲ್ಲಿ ಇಳಿಬೇಕಾಗಿತ್ತು, ಡೈವರ್ಟ್ ಆಗಿದೆ. ಮತ್ತೊಂದು ಕಡೆ ವಿಮಾನದ ಇಂಜಿನ್ನಲ್ಲಿ ತಾಂತ್ರಿಕ ದೋಷ ಕಂಡು ಬಂದಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಮುಂಬೈ ಬದಲು ಪಶ್ಚಿಮ ಬಂಗಾಳದ ಕೋಲ್ಕತ್ತಾದಲ್ಲಿ ಲ್ಯಾಂಡ್ ಮಾಡಲಾಗಿದೆ. ಅಂದ್ರೆ ಏನಾಗ್ತಾ ಇದೆ, ಯಾವ ಕಾರಣಕ್ಕೆ ಅನ್ನೋದು ಮಾತ್ರ ಪ್ರಶ್ನಾತೀತವಾಗಿ ಉಳ್ಕೊಳ್ತಾ ಇರೋದು. ಒಂದ್ ಕಡೆ ತಾಂತ್ರಿಕ ದೋಷ, ಮತ್ತೊಂದು ಕಡೆ ಬಾಂಬ್ ಬೆದರಿಕೆ, ಮತ್ತೊಂದು ಕಡೆ ಗುಜರಾತ್ನ ಅಹಮದಾಬಾದ್ನಲ್ಲಿ ಸಂಭವಿಸಿದಂಥ ದುರ್ಘಟನೆಯನ್ನ ನಾವಿಲ್ಲಿ ನೆನಪಿಸ್ಕೊಳ್ಳೇಬೇಕಾಗತ್ತೆ. ಏನು ಅಂತ ಹೇಳಿದ್ರೆ ಎರಡು ಬ್ಲ್ಯಾಕ್ ಬಾಕ್ಸ್ಗಳು ಸಿಕ್ಕಿದೆ, ಕೆಲವೊಂದಷ್ಟು ಸಂದೇಶ ಕೂಡ ಅಲ್ಲಿ ಸೇವ್ ಆಗಿದೆ. ಆದ್ರೆ ಯಾವ ಕಾರಣಕ್ಕಾಯ್ತು ಇನ್ನು ಕೂಡ ತನಿಖೆಯ ಹಂತದಲ್ಲಿದೆ. ಆದ್ರೆ ಈ ಎಲ್ಲಾ ಘಟನೆಗಳ ಮಧ್ಯದಲ್ಲಿ ವಿಮಾನದಲ್ಲಿ ಸಂಚಾರ ಮಾಡ್ತಾ ಇದ್ದಂಥ ಪ್ರಯಾಣಿಕರಲ್ಲಿ ಮಾತ್ರ ಕೆಲವೊಂದಷ್ಟು ಪ್ರಶ್ನೆ, ಕೆಲವೊಂದಷ್ಟು ಭಯ ಉದ್ಭವ ಆಗ್ತಾ ಇದೆ. ಟಿಕೆಟ್ ಬುಕ್ಕಿಂಗ್ ಅನ್ನ ಎಷ್ಟೋ ಜನ ಕ್ಯಾನ್ಸಲ್ ಮಾಡ್ಕೊಳ್ತಾ ಇದ್ದಾರೆ. ಎಷ್ಟರ ಮಟ್ಟಿಗೆ ವಿಮಾನ ಸೇಫ್ ಅನ್ನುವಂಥ ಪ್ರಶ್ನೆಗಳು ಕೂಡ ಮೂಡ್ತಾ ಇರುವುದು.